ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಂತ ಕನ್ನಡಿಗರ ಮನಗೆದ್ದು ಈಗ ಗೋಲ್ಡನ್ ಸ್ಟಾರ್ ಆಗಿರುವ ನಟ ಗಣೇಶ್ 46ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಬಡ ಕುಟುಂಬದಲ್ಲಿ ಹುಟ್ಟಿ ಈಗ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಸ್ಟಾರ್ ಆಗಿರುವ ಗಣೇಶ್ ಕೋಟಿ ಕೋಟಿ ಆಸ್ತಿಯ ಒಡೆಯ. ಹಾಗಾದ್ರೆ ನಟ ಗಣೇಶ್ ಒಟ್ಟು ಆಸ್ತಿ ಎಷ್ಟಿದೆ ಹೇಳ್ತೀವಿ ನೋಡಿ. Golden star ganesh ಮೊದಲ ಬಾರಿಗೆ ಗುಟ್ಟು ಅನ್ನೋ ಸಾಕ್ಷ್ಯಚಿತ್ರದ ಮೂಲಕ ಕ್ಯಾಮ್ರಾವನ್ನ ಎದುರಿಸಿದ್ರು. ಇಲ್ಲಿಂದ ಗಣಿಗೆ ಧಾರಾವಾಹಿ ಹಾಗೆ ಕಾಮಿಡಿ ಶೋಗಳಲ್ಲಿ ಅವಕಾಶಗಳು ಸಿಕ್ತು. ಆದ್ರೆ ಸಿನಿಮಾ ಎಂಟ್ರಿಗೆ ಸಾಕಷ್ಟು ಪರದಾಡುತ್ತಿದ್ರು. ಇದೇ ವೇಳೆ ವಾಹಿನಿಯೊಂದರಲ್ಲಿ ಕಾಮಿಡಿ ಟೈಮ್ ಅನ್ನೋ ಕಾಮಿಡಿ ಶೋ ಗಣೇಶ್ ಅವರನ್ನ ಅರಸಿ ಬಂತು. ಈ ಕಾಮಿಡಿ ಶೋ ಮೂಲಕ ಗಣೇಶ್ ಕನ್ನಡಿಗರ ಮನದಲ್ಲಿ ಗಟ್ಟಿಯಾಗಿ ನೆಲೆಯೂರಿದ್ರು. ಹೀಗೆ 2005ರ ತನಕ ಕಾಮಿಡಿ ಟೈಮ್ ಶೋ ನಡೆಸ್ಕೊಂಡು ಬರ್ತಿದ್ದ ಗಣೇಶ್ಗೆ ಭರ್ಜರಿ ಅವಕಾಶ ಸಿಕ್ಕಿದ್ದು 2006ರಲ್ಲಿ. ಈ ವರ್ಷ ಗಣೇಶ್ ಹೀರೋ ಆಗಿ ನಟಿಸಿದ್ದ ಚೆಲ್ಲಾಟ ಸಿನಿಮಾ ಗಣೇಶ್ಗೆ ದೊಡ್ಡ ಹೆಸರು ತಂದುಕೊಡ್ತು. ಇದಾದ ನಂತರ ಮುಂಗಾರು ಮಳೆಯಲ್ಲಿ ನಟಿಸಿ ಮುಂಗಾರು ಮಳೆ ಗಣೇಶ್ ಆದ್ರು. ಮುಂಗಾರು ಮಳೆ ಸೂಪರ್ ಡೂಪರ್ ನಂತರ ಗಣೇಶ್ ಮುಟ್ಟಿದ್ದಲ್ಲ ಚಿನ್ನ ಅನ್ನುವಂತೆ ಮಾಡಿದ ಬಹುತೇಕ ಸಿನಿಮಾಗಳು ಕೈ ಹಿಡಿದ್ವು. ಹೀಗೆ ಸ್ಯಾಂಡಲ್ವುಡ್ನಲ್ಲಿ ಮಿಂಚುತ್ತಿರುವ ಗಣೇಶ್ ಬಳಿ ಎಷ್ಟು ಕೋಟಿ ಆಸ್ತಿ ಇದೆ? ನಟ ಗಣೇಶ್ ಒಂದೊಂದು ಸಿನಿಮಾಗೆ ಒಂದೊಂದು ರೀತಿ ಸಂಭಾವನೆ ಪಡಿತಾರಂತೆ. ನಟನೆ ಜೊತೆ ಬಿಸ್ನೆಸ್ಗೂ ಕೈ ಹಾಕಿರುವ ಗಣಿ ಬಳಿ 80 ಕೋಟಿ ಆಸ್ತಿ ಇದೆಯಂತೆ. ಆದ್ರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ತನ್ನ ಆಸ್ತಿ ಬಗ್ಗೆ ಗಣೇಶ್ ಎಲ್ಲೂ ಮಾತಾಡಿಲ್ಲ. ಕೆಲ ವರದಿಗಳ ಪ್ರಕಾರ 80 ಕೋಟಿ ಮೌಲ್ಯದ ಆಸ್ತಿ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ನಟ ಗಣೇಶ್ಗೆ ತಂದೆ ಕಂಡ್ರೆ ತುಂಬಾ ಭಯ. ದೊಡ್ಡ ಸ್ಟಾರ್ ನಟನಾದ್ರೂ ಅಪ್ಪನ ಮುಂದೆ ನಿಲ್ಲೋಕೆ ಹೆದರುತ್ತಿದ್ರು. ಯಾಕಂದ್ರೆ ಅಪ್ಪನಿಗೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ಇಷ್ಟವಿರ್ಲಿಲ್ಲ. ಇದೇ ಕಾರಣಕ್ಕೆ ಗಣೇಶ್ಗೆ ಬೈದಿದ್ರಂತೆ. ಅಪ್ಪನ ಮೇಲೆ ಭಯದಿಂದ ಮನೆಗೆ ಹೋಗಿ ಬರಲು ಸಾಕಷ್ಟು ಭಯ ಪಡ್ತಿದ್ರಂತೆ. ಹೀಗಾಗಿಯೇ ರಾತ್ರಿ ವೇಳೆ ಹೋಗಿ ಅಮ್ಮನ ಮುಖ ನೋಡ್ಕೊಂಡು ಮಾತ್ನಾಡ್ಸಿ ಬರ್ತಿದ್ರಂತೆ ಗಣೇಶ್.